ಆಲ್ಟೋ ಆಫೀಸ್ನ್ಯಾಗ ಸರ್ ಇರ್ತಾರಲ್ಲ, ಒಂದು ದಿನಕ್ಕೆ ಎಷ್ಟು ಗಾಡಿ ಲೈಸೆನ್ಸ್ ತೆಗಿಸ್ಕೊಡ್ತಾರ ಅವ್ರು?
ಉದಾಹರಣೆ. ಹೌದು. ಹಾ, ಸಿಕ್ಕಾಪಟ್ಟೆ ಇರ್ಬೋದು ಮೋಸ್ಟ್ಲಿ.
ನಾವು ಗಂಡ್ಮಕ್ಳು ಹಂಗ ನಾವು.
ಹಾ ಹಾ
ನಿನ್ನ ಕಾಲ ನೆಲಕ್ಕೆ ಹತ್ತುದಿಲ್ಲ ಹುಡುಗಿ, ನೀ ಕುನ್ಯಾಕತ್ರ ನಿನ್ನ ಕಾಲ ನೆಲಕ್ಕೆ ಹತ್ತುದಿಲ್ಲ.
ಹಾ ಹೌದು.
ನಿನ್ನ ಡ್ಯಾನ್ಸ್ ನೋಡಿ ಇವತ್ತು ನಮ್ಮ ಯಾದವಾಡ ಹುಡುಗರಿಗೆ ನಿದ್ದಿನ ಹತ್ತುದಿಲ್ಲ ಹುಡುಗಿ, ನಿದ್ದಿನ ಹತ್ತುದಿಲ್ಲ.
ಅಯ್ಯೋ, ದಿನ ಎಷ್ಟು ಹುಡುಗಿಯರು ನೋಡ್ತಾರೆ ಯಾರಿಗೂ ಗೊತ್ತ?
ಬಿಸಿಲಿನ
ಹೌದಿಲ್ಲ ನೋಡಲ್ಲಿ.
ಕರೆ ಅಷ್ಟು ಹುಡುಗಿಯರು ನೋಡ್ತಾರೆ ಕರೆ, ನಿನ್ನಂತ ಹುಡುಗಿರು ನೋಡಂಗಿಲ್ಲ.
ಸಾಧ್ಯನೇ ಇಲ್ಲ ಅದು. ಅವ್ರು ನಿಯತ್ತಾಗಿರೋ ಸಾಧ್ಯನೇ ಇಲ್ಲ.
ನಿಂದ ಲೈಸೆನ್ಸ್ ಆಗೈತು, ನಿನ್ನ ಲೈಸೆನ್ಸ್ ಮುಗ್ದೈತೆ.
ದಿನಕ್ಕೆ ಒಬ್ಬೊಬ್ರು ಒಬ್ಬೊಬ್ರು ಒಬ್ಬರು ನೋಡ್ತಾರ ಅವ್ರು. ಹೌದಿಲ್ಲ? ಹುಡುಗರು ಹಂಗ ಮಾಡ್ತಿರಲ್ಲ, ದಿನಕ್ಕೆ ಒಬ್ಬೊಬ್ರು ಒಬ್ಬೊಬ್ರು ನೋಡ್ಕೋತ ಹೋಗ್ತೀರಿ ನೀವು. ಹಾ,
ಈಗ ಆಲ್ಟೋ ಆಫೀಸ್ನ್ಯಾಗ ಸರ್ ಇರ್ತಾರಲ್ಲ ನೋಡಿ ಅಣ್ಣ,
ಅದು ನಮ್ ಸಾರಿ ಗೊತ್ತೈತಿ.
ಹಂಗಲ್ಲ ಉದಾಹರಣೆ, ಆಲ್ಟೋ ಆಫೀಸ್ನ್ಯಾಗ ಸರ್ ಇರ್ತಾರಲ್ಲ, ಒಂದು ದಿನಕ್ಕೆ ಎಷ್ಟು ಗಾಡಿ ಲೈಸೆನ್ಸ್ ತೆಗಿಸ್ಕೊಡ್ತಾರ ಅವ್ರು?
ಕೇಳು. ಉದಾಹರಣೆ. ಹೌದು. ಹಾ, ಸಿಕ್ಕಾಪಟ್ಟೆ ಇರ್ಬೋದು ಮೋಸ್ಟ್ಲಿ.
ನಾವು ಗಂಡ್ಮಕ್ಳು ಹಂಗ ನಾವು.
ಹಾ ಹಾ ಅದಕ್ಕೆ ಅಂತೀನ್ರಿ, ನಾವು ನಮ್ ಹೆಣ್ಮಕ್ಳು ಹುಷಾರಾಗಿರ್ಬೇಕು ಯಾವತ್ತು.
ಏನ ಈ ಲೈಟ್ ಆರ್ಸ
ಯಾಕ
ಚಂದ ಭಾಳ ಕಾಣತಿ ಅದಕ್ಕೆ.
ನಾವು ಮೇಕಪ್ ಮಾಡ್ಕೊಂಡ್ರೇನು ಮಾಡ್ಕೊಳ್ಳಿಲ್ಲ ಅಂದ್ರೆ ನಾವ್ ಯಾವತ್ತು ಒಂಥರ ಬೆಳಕ, ಒಂಥರ ಪಳ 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 ಅಂತ ಹೊಳಿತಿರ್ತೀವಿ ನಾವು.
ಹೌದವ, ಹಳ್ಳ ದಂಡಿ ಜಾಲಿಗಿಡ ಇದ್ದಂಗೆ ನೀವು.
ಹೌದು. ಹಾ, ಅಲ್ಯಾಕ
ಮಳೆ ಆದ್ರೆ ನೀರ್ ಬಂದ್ರೆ ಬಿಟ್ರೆ ಅದಾಗ 24 ತಾಸು ಹಸ್ರ ಇರುತ್ತ, ಮುಳ್ಳ ಇರ್ತಾವ ಅದ್ರ ತುಂಬ ಬರೇ.
ಹೆಣ್ಣು ಸಂಸಾರದ ಕಣ್ಣು, ಹೆಣ್ಣು ಸಂಸಾರದ ಕಣ್ಣು.
ಹೆಣ್ಣು ಈ ಮನಿ ಬೆಳಕ್ ಏ ಲೈಟ್ ಆರ್ಸೋ ನಾವು ನೋಟು ಬೆಳಗೋ ನಿನ್ನೋನ್ ಬೆಳಗ.
ನಾವೆಲ್ಲೆಲ್ಲಿದ್ದಲ್ಲಿ ಬೆಳಕಿರಿ ನಾವು. ಎಕ್ಸ್ಕ್ಯೂಸ್ ಮೀ, ಆ ಠೇರ್ ಠೇರ್, ರುಖೋ ರುಖೋ.
ಅಪ್ಪಿ ಮೊದಲ ಮೂಡಲಗಿ ಮಂದಿದೆ, ನೀ ರೊಕ್ಕ ಅನ್ಕೊಡ್ದ ಅಲ್ಲಿ ಸ್ಟೇಜ್ ಮ್ಯಾಗ ಇರ್ತಾರ ಅವ್ರು. ಇನ್ ಟೆಹರೋ ಅಂದ್ರೆ ನೀ ಮತ್ತೆ ದೂರ ಹೋಗಿರ್ತಿ.
ಇಲ್ಲ, ನಾನ್ ಏನ್ ಹೇಳಕ್ ಬಂದೆ ಅಂತಂದ್ರ, ನಾವು ಎಲ್ಲಿದ್ದಲ್ಲಿ ಒಂಥರ ಬೆಳಕ ಲಕ ಲಕ ಅಂತ ಹೊಳಿತಿರ್ತೈತಿ ಮನಿ, ಲಕ್ಷ್ಮಿ ಇದ್ದಂಗ ನಾವು ಮನ್ಯಾಗ.
ಹಾ ಹೇಳ. ಯಾವ ಈಗ ಏಸ್ ಮನಿ ಬೆಳಿಗ್ಗೆ ಬಂದಿ ಇಲ್ಲಿಗೆ
ಏ ಇಲ್ಲಪ್ಪ, ನಮ್ ಮನಸ್ಸೊಳಗ ಒಬ್ರನ್ನೇ ನಾವ್ ಇಟ್ಕೊಂಡಿರ್ತೀವಿ ನಾವು, ಆ ಮನಿಗ್ ಬೆಳಕಾಗಿರ್ತೀವಿ ನಾವು.
ಅಂದ್ರ ಮನಸ್ನ್ಯಾಗ ಒಬ್ಬವ ತಲೆ ತುಂಬ ಬೇಕಾದಷ್ಟು ಮಂದಿನ.
ಏ ಇಲ್ಲ, ಅದು ನೀವು ಮಾಡೋ ಕೆಲ್ಸ.
ಹಾ
ಹುಡುಗ್ರನ್ನ ಕರೆ ಹೇಳ್ರಿ, ಕರೆ ಹೇಳ್ರಿ, ನೀವು ಹಂಗ ಮಾಡಿರ್ತೀರಿ ನೋಡು.
ಏ ತಡಿ, ನಿನಗೆ ಎಷ್ಟು ಸಪೋರ್ಟ್ ಅದಾರ ಕೇಳ ನಮ್ಮ ಹುಡುಗರು ಒಬ್ರ.
ಹಾ, ಏನ ಮಾಡ್ತಾಬ್ರು ನೋಡ್ರಿ, ಚಪ್ಪಾಳೆ ನನ್ ಸಂಬಂಧ ಎಲ್ರು. ಏ ಅಲ್ಲ, ಹೆಣ್ಮಕ್ಳು ಅದಾರ ನನ್ ಕಡೆ, ಬರ್ಲಿ ಚಪ್ಪಾಳೆ ನಮ್ಮ ಹೆಣ್ಮಕ್ಳು.
I can't believe this. ಏಟ್ ಯಾವ ಸಾಕ್ ಬಿಡ್ರಿ, ನಾಳೆ ರೊಟ್ಟಿ ಪಟ್ಟಿ ಬಡಿಬೇಕು.
ಹಾ
ಮತ್ತ ನಮ್ಮ ಮ್ಯಾಳ ಹೆಂಗೈತಿ ಕೇಳತೇನ
ಹಾ, ಕೇಳ್ತೀನಿಲ್ಲ.
ತಾಲೂಕಿನ ಬಿದರಕುಂದಿ ಗ್ರಾಮ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.
ಅನುಗುಣ.
ಹಾಗೆ ವಿಶೇಷವಾಗಿರುವಂತಹ ಇವತ್ತಿನ ಕಾರ್ಯಕ್ರಮ ನಮ್ಮನ್ನ ಆಹ್ವಾನ ಮಾಡಿರುವಂತಹ ನಮ್ಮ ಆತ್ಮೀಯ ಸಹೋದರ ಸಮಾನರಾಗಿರುವಂತಹ ನಮ್ಮ ಹೊಸಕೋಟೆಯ ನಮ್ಮ ವೆಂಕಟೇಶ್ ಅಣ್ಣ ಅವರು. ಯಾಕಂದ್ರೆ ಅಲ್ಲಿ ಕಾರ್ಯಕ್ರಮ ಎಂತ ತಿಂಡಿ ಕಾರ್ಯಕ್ರಮ ಅಂದ್ರೆ ನಮ್ಮ ಸೌಂಡ್ ಸಿಸ್ಟಮ್ ನಮ್ಮ ಶಿವಣ್ಣಾಗ ಜೋರಾದ ಚಪ್ಪಾಳೆ ತಟ್ಟಬೇಕು. ಮಗ್ಗಲ ಡಿಜೆ ಇದ್ರು ಕೂಡ ಎದುರಿಗೆ ಆರ್ಕೆಸ್ಟ್ರಾ, ಅಪೋಸಿಟ್ ಆರ್ಕೆಸ್ಟ್ರಾ ಮಾಡಿ ಅಲ್ಲಿ ಮನಸ್ಸು ಎಳೆದು ಇವತ್ತು ಇಲ್ಲಿ ಊರಿಗೆ ಬರ್ಲಿಕ್ಕೆ ಕಾರಣೀಕರ್ತರಾಗಿದ್ದಾರೆ ನಮ್ಮ ಮ್ಯೂಸಿಕ್ ಮೈಲಾರಿ ಅವರು, ನಮ್ಮ ಕೃಷ್ಣಾಜಿ ಅವರು, ಎಲ್ಲ ಕಲಾವಿದರನ್ನ ಇವತ್ತು ಬರಮಾಡಿಕೊಂಡಿದ್ದಾರೆ. ಅವರಿಗೆ ಹಾಗೆ ಅವರ ಗೆಳೆಯರ ಬಳಗಕ್ಕೆ ಮತ್ತೊಮ್ಮೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ, ಅಪೇಕ್ಷೆ ಮೇರೆಗೆ ಫಿಲ್ಮಿ ಸಾಂಗ್ಗಳನ್ನ ಕೇಳಿದ್ದಾರೆ. ಖಂಡಿತವಾಗ್ಲೂ ಈಗ ಫಿಲ್ಮಿ ಗೀತೆಗಳನ್ನ ತೆಗೆದುಕೊಂಡು ಬರ್ತಾ ಇದ್ದೇವೆ, ಕೇಳಿ. ಕೆಲವೇ ನಿಮಿಷದಲ್ಲಿ ನಮ್ಮ ತಂಡದ ಮಾಲೀಕರು, ಕಾಮಿಡಿ ಕಿಲಾಡಿಗಳು, ಹಾಗೆ ಜೊತೆಗೆ ಗೋಪಾಲ್ ಹುಗ.